ಚಿನ್ನದ ವ್ಯಾಪಾರಿಯಿಂದ ವಂಚನೆಗೊಳಗಾದ ಪರಿಣಾಮ ಮನನೊಂದು ಒಂದೇ ಕುಟುಂಬದ ನಾಲ್ವರು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಈ ಪೈಕಿ ಮೂವರು ಸಾವನ್ನಪ್ಪಿದ್ರು, ಒಬ್ಬರ ಸ್ಥಿತಿ ಚಿಂತಾಜನಕವಾಗಿದ್ದು ಚಿಕಿತ್ಸೆ ನೀಡಲಾಗುತ್ತಿದೆ. ಮೃತರನ್ನ ಬೆಳಗಾವಿ ಶಹಾಪುರದ ಜೋಶಿ ಮಾಳ ಪ್ರದೇಶದ 70 ವರ್ಷದ ಮಂಗಳ ಕುರೇಡ್ಕರ್, 44 ವರ್ಷದ ಸಂತೋಷ್ ಹಾಗೂ 42 ವರ್ಷದ ಸುವರ್ಣ ಮೃತಪಟ್ಟಿದ್ದಾರೆ. 40 ವರ್ಷದ ಸುನಂದಾ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಸಾವಿಗೂ ಮುನ್ನ ಸಂತೋಷ್ ಮರಾಠಿ ಭಾಷೆಯಲ್ಲಿ ಡೆತ್ ನೋಟ್ ಬರೆದಿಟ್ಟಿದ್ದು, ಅದರಲ್ಲಿ ತನಗೆ 50 ಲಕ್ಷ ಮೌಲ್ಯದ ಅರ್ಧ ಕೆಜಿ ಚಿನ್ನವನ್ನು ಹಲವಾರು ಜನರ ಬಳಿ ಸಂಗ್ರಹಿಸಿ ಚಿನ್ನದ ವ್ಯಾಪಾರಿ ರಾಜು ಕುರಡ್ಕರ್ಗೆ ನೀಡಿದ್ದೆ. ವಿವಿಧ ಬಗೆಯ ಚಿನ್ನದ ಆಭರಣ ಮಾಡಿಕೊಡುವುದಾಗಿ ಪಡೆದು ಚಿನ್ನವೂ ನೀಡದೆ ಜೀವ ಬೆದರಿಕೆ ಹಾಕಿದ್ದ. ಅಲ್ಲದೆ ಚಿನ್ನವನ್ನು ನಾನೇ ಪಡೆದು ಪರಾರಿಯಾಗಿದ್ದೇನೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿದ್ದ. ಹೀಗಾಗಿ ಆತನಿಗೆ ಹಿಡಿದು ಸರಿಯಾದ ಶಿಕ್ಷೆ ನೀಡಬೇಕು ಎಂದು ವಿಷ ಕುಡಿದು ಸಾವಿನ ದಾರಿ ತುಳಿದಿದ್ದಾರೆ. ತಾಯಿ ಹಾಗೂ ಇನ್ನೂ ತನ್ನ ಇಬ್ಬರು ತಂಗಿಯಂದಿರಿಗೆ ಮನವೊಲಿಸಿದ ಸಂತೋಷ್ ಬುಧವಾರ ಬೆಳಗ್ಗೆ 9 ಗಂಟೆಗೆ ವಿಷ ಕುಡಿದಿದ್ದಾರೆ. ಮೂವರು ಕುಡಿದ ನಂತರ ನಾನು ನೋಡಿ ಬದುಕಿ ಏನು ಪ್ರಯೋಜನ ಎಂದು ನಾನು ಕುಡಿದಿದ್ದೇನೆ ಎಂದು ಸುನಂದಾ ಪೊಲೀಸರ ಎದುರು ಹೇಳಿದ್ದಾರೆ. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡಿರುವ ಬೆಳಗಾವಿಯ ಶಹಾಪುರ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.